Hi friends, welcome back to our channel Lucky Gowda Kannada Vlogs. ನಾನು ನಿಮ್ಮ ಪ್ರೀತಿಯ ಲಕ್ಷ್ಮಿ. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ತುಂಬ ದಿನಗಳ ನಂತರ ಇನ್ಮೇಲೆ ವ್ಲಾಗ್ಸ್ನ ಅಪ್ಲೋಡ್ ಮಾಡ್ತೀನಿ ಫ್ರೆಂಡ್ಸ್. ಪ್ಲೀಸ್ ನನಗೂ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಹಬ್ಬದ ಹಿಂದಿನ ದಿನ ಮಕ್ಕಳಿಗೆ ಎಕ್ಸಾಮ್ ಮುಗೀತು. ಅವತ್ತು ಎಕ್ಸಾಮ್ ಮುಗಿಸ್ಕೊಂಡು ಮಧ್ಯಾಹ್ನ ಟ್ರೈನ್ಗೆ ವೈಟ್ ಫೀಲ್ಡಲ್ಲಿ ಹತ್ಬಿಟ್ಟು ಇವಾಗ ಊರಿಗೆ ಹೋಗ್ತಾ ಇದ್ದೀವಿ. ಹಬ್ಬನ ಊರಲ್ಲಿ ಮಾಡೋದೇ ಒಂದು ಖುಷಿ ಅಂತಲೇ ಹೇಳ್ಬೋದು. ಬೆಂಗಳೂರಲ್ಲಿ ನಾನು, ಮಕ್ಕಳು, ಚಂದ್ರು ಮಾಡೋದಕ್ಕಿಂತ ಊರಲ್ಲಿ ಎಲ್ಲರ ಜೊತೆ ಹಬ್ಬ ಮಾಡೋ ಸಂಭ್ರಮ ಎಷ್ಟು ಚಂದ ಅಲ್ವಾ ಫ್ರೆಂಡ್ಸ್. ಅದಕ್ಕೆ ಮಕ್ಕಳನ್ನ ಕರ್ಕೊಂಡು ಊರಿಗೆ ಹೊರಟಿದ್ದೀನಿ. ತುಂಬಾ ರಶ್ ಇರುತ್ತೆ ಹಬ್ಬ ಅಲ್ವಾ, ಎಲ್ಲರೂ ಹೋಗ್ತಾ ಇರ್ತಾರೆ. ಹೇಗಪ್ಪ ಹೋಗೋದು, ಚಂದ್ರು ಸಂಜೆ ಡ್ಯೂಟಿ ಮುಗಿಸ್ಕೊಂಡು ಹೊರಡೋದು ಲೇಟ್ ಆದರೆ ನೈಟ್ ಮಕ್ಕಳು ಟ್ರಾವೆಲ್ ಮಾಡೋದು ಕಷ್ಟ ಆಗುತ್ತೆ. ನಾನೇ ಕರ್ಕೊಂಡು ಹೋಗ್ಬಿಡೋಣ ಅಂತ ಮಧ್ಯಾಹ್ನನೇ ಹೊರಟೆ. ಟ್ರೈನ್ ಏನು ನಮ್ದು ಅಷ್ಟು ರಶ್ ಇರಲಿಲ್ಲ, ಬಟ್ ಬೇರೆ ಸ್ಟೇಷನ್ಗಳಲ್ಲಂತೂ ಜನಗಳು ನೋಡಬೇಕಿತ್ತು. ನೋಡಿ, ಬೈಯಪ್ಪನಹಳ್ಳಿ, KR ಪುರಮಲ್ಲೆಲ್ಲ ತುಂಬಾ ಜನ ಇದ್ದರು. ಯಾವ ಟ್ರೈನ್ ಹತ್ತತ್ತಾರೆ ಇಷ್ಟು ಜನ ಅಂತ ನಮಗಂತೂ ಆಶ್ಚರ್ಯನೇ ಆಯಿತು, ಅಷ್ಟು ಜನ ಇದ್ದರು. ಎಲ್ರಿಗೂ ಊರಿಗೆ ಹೋಗಿ ಹಬ್ಬ ಮಾಡೋ ಸಂಭ್ರಮ, ಹಾಗಾಗಿ ಎಲ್ಲೆಲ್ಲೂ ಜನ. ಇವಾಗ ನಾವು ಮೆಜೆಸ್ಟಿಕ್ ರೀಚ್ ಆದ್ವಿ. ಮೆಜೆಸ್ಟಿಕ್ಕಲ್ಲಿ ಇಳಿದುಬಿಟ್ಟು ನಡ್ಕೊಂಡು ಆಚೆ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ಇನ್ನೇನು ಕುಣಿಗಲ್ ತಲುಪಬೇಕು. ಕುಣಿಗಲ್ಗೆ ಹೋಗಬೇಕು ಅನ್ನೋದು ಮಕ್ಳಿಗೆ ಎಷ್ಟು ಖುಷಿ ಅಂದರೆ ಅದು ಹೆಂಗೆ ಎಕ್ಸಾಮ್ ಬರೆದು ಬಂದರು ಅಷ್ಟು ಖುಷಿಯಲ್ಲಿ ಬಂದರು. ಇವಾಗ ನೋಡಿ, ಮೆಜೆಸ್ಟಿಕ್ಕಲ್ಲಿ ನಡ್ಕೊಂಡು ಹೋಗ್ತಾ ಇದ್ವಲ್ಲ, ಹಾಗೆ ವಿಡಿಯೋ ಮಾಡಿಕೊಂಡೆ. ಆಮೇಲೆ ಕುಣಿಗಲ್ಗೆ ರೀಚ್ ಆದ್ವಿ. ಫುಲ್ ರಶ್ ಇರೋ ಕಾರಣ ನಾನು ಮತ್ತೆ ವಿಡಿಯೋ ಮಾಡ್ಲಿಕ್ಕೆ ಹೋಗಲಿಲ್ಲ. ಆಮೇಲೆ ಮನೆಗೆ ಬಂದಮೇಲೆ ವಿಡಿಯೋ ಮಾಡಿದ್ದು. ಇವಾಗ ಮನೆಗೆ ಬಂದು ಐಸ್ ಕ್ರೀಮ್ ತಂದು ತಿಂತಾಯಿದ್ದಾರೆ ಮಕ್ಕಳೆಲ್ಲ. ತುಂಬಾ ಬಿಸಿ ಅಲ್ವಾ ಇವಾಗ, ಹಾಗಾಗಿ ಮತ್ತೆ ನಾಳೆ ಬೆಳಗ್ಗೆ ರಾತ್ರಿ ಊಟ ಮಾಡಿ ಮಲಗಿಬಿಟ್ವಿ ಅಷ್ಟೇ ನಾವು. ಏನೂ ಆಗಲಿಲ್ಲ, ನಮ್ಮ ಕೈಲಿ ಕೆಲಸ ಸಾಕಾಗಿತ್ತು. ಹಾಗಾಗಿ ಮಾಡಿಕೊಂಡ್ರೆ ಆಯಿತು ಬೆಳಗ್ಗೆ ಎದ್ದು ಅಂದ್ಬಿಟ್ಟು ಇವಾಗ ಬೆಳಗ್ಗೆ ಎದ್ದು ಎಲ್ಲ ಕೆಲಸನೂ ಸ್ಟಾರ್ಟ್ ಮಾಡ್ಕೊಂಡ್ವಿ. ಚಂದ್ರು ಕೂಡ 11, 11:30 ಅಷ್ಟರಲ್ಲಿ ಬಂದು ಅವರು ಮಲಗಿದ್ದಾರೆ. ಮಕ್ಕಳಿಗೆ ನಾನು ನೈಟೇ ಸ್ವಲ್ಪ ತಲೆಗೆ ಹರಳೆಣ್ಣೆ ಎಲ್ಲ ಹಚ್ಬಿಟ್ಟು ಮಲಗಿಸಿದ್ದೆ. ಬೆಳಗ್ಗೆ ಎದ್ದು ಹಚ್ಚಿ ಸ್ನಾನ ಮಾಡಿಸೋದು ಲೇಟ್ ಆಗುತ್ತೆ ಅಂತ. ಇವಾಗ ಚಂದ್ರು ಸ್ವಲ್ಪ ಎದ್ದಿರಲಿಲ್ಲ ಅಂದ್ಬಿಟ್ಟು ನಾನು ಅಮ್ಮ ಕೂತ್ಕೊಂಡು ತೋರಣ ಎಲ್ಲ ರೆಡಿ ಮಾಡಿ ಬಾಗಿಲಿಗೆಲ್ಲ ಕಟ್ಟಿದ್ವಿ. ಆ ತೋರಣ ಕಟ್ಟೋದೇ ಒಂದು ಖುಷಿ. ಬಾಗಿಲಲ್ಲೆಲ್ಲ ಹಸಿರು ಎಲೆಗಳು ನೋಡೋಕ್ಕೆ ಎಷ್ಟು ಚೆನ್ನಾಗಿ ಕಾಣುತ್ತೆ ಅಲ್ವಾ ಫ್ರೆಂಡ್ಸ್. ನೋಡಿ, ಇವಾಗ ರಂಗೋಲಿ ಕೂಡ ಸಿಂಪಲ್ಲಾಗಿ ಹಾಕ್ಕೊಂಡೆ. ರಂಗೋಲಿಗೆ ಬಣ್ಣ ಹಾಕೋಣ ಅಂತ ಅಂದ್ಕೊಂಡ್ವಿ. ಅಮ್ಮ ಎಲ್ಲೋ ಮೇಲೆ ಎತ್ತಿಟ್ಬಿಟ್ಟಿದ್ರು. ಚಂದ್ರು ಮಲಗಿದ್ರಲ್ವ, ಮತ್ತೆ ಹೋಗಿ ಡಿಸ್ಟರ್ಬ್ ಮಾಡಬೇಕಾಗುತ್ತೆ ಅಂದ್ಬಿಟ್ಟು ಬಣ್ಣ ಏನೂ ಹಾಕೋಕೆ ಹೋಗಲಿಲ್ಲ. ಸಿಂಪಲ್ಲಾಗಿ ಹಾಗೆ ಇರಲಿ ಅಂದ್ಬಿಟ್ಟು ರಂಗೋಲಿ ಹಾಕಿ ಬಂದು ತೋರಣ ಎಲ್ಲ ಕಟ್ಬಿಟ್ಟು ಇವಾಗ ಅಮ್ಮ ಮಕ್ಕಳಿಗೆ ಸ್ನಾನ ಮಾಡಿಸ್ಲಿಕ್ಕೆ ಹೋಗ್ತಾ ಇದ್ದಾರೆ. ಹರಳೆಣ್ಣೆ ಹಾಕಿದಾಗಂತೂ ಶಿಗೆಕಾಯಿ ಹಾಕಿದ್ರೇ ಅದು ಒಂಥರ ಚೆನ್ನಾಗಿರೋದು. ನನಗಂತೂ ಚಿಕ್ಕ ಪಾಪುವಿಂದ ಅಮ್ಮ ನನಗೆ ಶಿಗೆಕಾಯಿ ಹಾಕಿ ಸ್ನಾನ ಮಾಡಿಸ್ತಿದ್ದು. ಇವಾಗ ಮದುವೆ ಆದಮೇಲೆ ಶಾಂಪು ಶಾಂಪು ಅಂತ ಇಟ್ಕೊಂಡು ಕೂದಲೆಲ್ಲ ಹಾಳು ಮಾಡ್ಕೊಂಡಿದ್ದಾಳೆ ನೋಡಿ, ನಿಮ್ಮಮ್ಮಂಗೆ ನಾನು ಈ ಥರ ಶಿಗೆಕಾಯಿ ಹಾಕಿ ಮಾಡಿಸ್ತಿದ್ದು ಅಂತ ಶಿಗೆಕಾಯಿ ಮತ್ತು ಚಿಗರೆ ಪುಡಿ ಎಲ್ಲ ಮಿಕ್ಸ್ ಮಾಡಿ ಮಕ್ಳಿಗೆ ತೋರಿಸ್ತಾಯಿದ್ರು. ಇದನ್ನು ಹಾಕ್ತೀಯಾ ಅಮ್ಮಮ್ಮ ನಮಗೆ ಅಂತ ಕೇಳ್ತಾಯಿದ್ರು. ಇವಾಗ ನೆಲ ಒರೆಸೋಣ ಅಂತ ನಾನು ಒಳಗೆ ಬಂದೆ, ಅವರೆಲ್ಲ ಸ್ನಾನ ಮಾಡ್ತಾಯಿದ್ದಾರೆ. ಇವತ್ತು ನಾವು ಪೆನಾಯಿಲ್ ಅಂತೆ ಅದಂತೆ ಇದಂತೆ ಮನೆ ಒರೆಸೋಕ್ಕೆ ಫ್ಲೋರ್ ಕ್ಲೀನರ್ ಅಂತೆ ಆ ಕಂಪ್ನಿ ಈ ಕಂಪ್ನಿ ಎಲ್ಲ ಯೂಸ್ ಮಾಡ್ಕೋತೀವಿ. ಆದರೆ ಊರಿಗೆಲ್ಲ ಈ ಥರ ಬಂದಾಗ ಅಮ್ಮ ಹಬ್ಬಗಳ ಟೈಮಲ್ಲೆಲ್ಲ ಫ್ರೆಶ್ಶಾಗಿ ಗಂಜಲ ಹಿಡ್ಕೊಂಬಂದು ಅದನ್ನು ಹಾಕಿ ನೆಲ ಒರೆಸ್ತೀವಿ ನಾವು. ರಾತ್ರಿಯೇ ಚಿಕ್ಕಮ್ಮ ಫ್ರೆಶ್ಶಾಗಿ ಹಿಡ್ಕೊಂಬಂದು ಕೊಟ್ಟಿದ್ದರು. ಹಾಗಾಗಿ ಗಂಜಲ ಎಲ್ಲ ಹಾಕಿಬಿಟ್ಟು ಮನೆ ಒರೆಸಿದ್ವಿ. ಎಷ್ಟು ಶುದ್ಧಿ ಅಂದರೆ ಒಂಥರ ನಮಗೇನು ಗೊತ್ತಾಗೋದೇ ಇಲ್ಲ, ಅದು ಒಂಥರ ಪಾಸಿಟಿವ್ ವೈಬ್ಸ್ ಅಂತಲೇ ಹೇಳ್ಬೋದು. ಗಂಜಲ ಹಾಕಿ ಒರೆಸೋದ್ರಿಂದ ತುಂಬಾ ಒಳ್ಳೆಯದು. ಸೊ ಒರೆಸಿ ನಾನು ಕೂಡ ಸ್ನಾನ ಎಲ್ಲ ಮುಗಿಸಿ ದೇವರೆಲ್ಲ ರೆಡಿ ಮಾಡಿ ಕೊಟ್ಟೆ. ಚಂದ್ರು ಪೂಜೆ ಮಾಡ್ತಾಯಿದ್ದಾರೆ. ಮಕ್ಕಳಿಗೆ ಪರಿಮಳ ಹೋಟೆಲಿಂದ ಇಡ್ಲಿ ತಂದು ಕೊಟ್ಟರು, ಅವರು ತಿಂದ್ಬಿಟ್ಟು ಆಟ ಆಡ್ಕೊತಿದ್ದಾರೆ. ನೋಡಿ, ಈ ಥರ ಸಿಂಪಲ್ಲಾಗಿ ಪೂಜೆನ ಮುಗಿಸ್ಕೊಂಡೆ ಫ್ರೆಂಡ್ಸ್. ಹಬ್ಬಗಳಲ್ಲಿ ಸ್ವಲ್ಪ ಕೆಲಸ ಜಾಸ್ತಿನೇ ಇರುತ್ತೆ. ಒಂದಿನ ಹಿಂದೆಯೇ ಬಂದಿದ್ದರೆ ಚೆನ್ನಾಗಿರ್ತಿತ್ತು, ಬಟ್ ಅವತ್ತು ಹಿಂದಿನ ದಿನ ನೈಟೇ ಬಂದಿದ್ದರಿಂದ ಸ್ವಲ್ಪ ನಿಧಾನವಾಗೇ ಮಾಡ್ಕೊಂಡ್ವಿ. ನೋಡಿ, ನಮ್ಮನೆ ಈ ಥರ ಕಾಣ್ತಾಯಿತ್ತು. ಆಮೇಲೆ ಎಲ್ರಿಗೂ ಬೇವು ಬೆಲ್ಲ ಎಲ್ಲ ಕೊಟ್ಬಿಟ್ಟು ನಾವು ಕೂಡ ಬೇವು ಬೆಲ್ಲ ತಿಂದು ಈ ವರ್ಷನ ಸ್ಟಾರ್ಟ್ ಮಾಡೋಣ ಅಂತ ಖುಷಿಯಿಂದ ಸ್ಟಾರ್ಟ್ ಮಾಡಿದ್ವಿ ಫ್ರೆಂಡ್ಸ್. ಈ ವರ್ಷ ಸಿಹಿ ಕಹಿ ಎಲ್ಲವೂ ಸಮನಾಗಿರಲಿ, ಕಷ್ಟ ಬರಲೇಬಾರ್ದು ಅಂತ ಹೇಳೋಕ್ಕೆ ಆಗಲ್ಲ. ಕಷ್ಟನೂ ಇರಬೇಕು, ಸುಖನೂ ಇರಬೇಕು, ಆವಾಗಲೇ ಅಲ್ವಾ ಜೀವನ ಸಾರ್ಥಕ ಅನಿಸೋದು ಫ್ರೆಂಡ್ಸ್. ಹಾಗಾಗಿ ಎಲ್ರಿಗೂ ಬೇವು ಬೆಲ್ಲ ಕೊಟ್ಟು ನಾನು ಕೂಡ ತಿಂದು ದೇವಸ್ಥಾನಕ್ಕೆ ಹೋಗೋಣ ಅಂತ ಚಂದ್ರು ಬೆಳಗ್ಗೆನೇ ಹೋಗಿ ಹಣ್ಣು ಹೂವು ಕಾಯಿ ಎಲ್ಲ ಸೀರೆ ಎಲ್ಲ ತಗೊಂಬಂದಿದ್ರು. ನಮ್ಮ ಮನೆ ಮುಂದೆ ಚೌಡೇಶ್ವರಿ ದೇವಸ್ಥಾನ ಇದೆ. ಈ ಸಲ ಹಬ್ಬಕ್ಕೂ ಕೂಡ ನಾವು ಬಂದಿರಲಿಲ್ವಲ್ಲ, ಹಾಗಾಗಿ ಫಸ್ಟು ಹೇಗಿದ್ರೂ ಹಬ್ಬ ಅಲ್ವಾ, ಪೂಜೆ ಮಾಡಿಸ್ಕೊಂಬರೋಣ ಅಂದ್ಬಿಟ್ಟು ಮಡ್ಲಕ್ಕಿ ಎಲ್ಲ ತಗೊಂಡು ಸೀರೆ ಎಲ್ಲ ತಂದಿದ್ರಲ್ಲ, ಮಡ್ಲಕ್ಕಿ ಇಟ್ಕೊತಾ ಇದ್ದೀನಿ ನಾನು. ನಾವು ವರ್ಷಕ್ಕೊಂದ್ಸಲ ಎಲ್ಲ ದೇವರಿಗೂ ಮಡ್ಲಕ್ಕಿ ಕೊಟ್ಟು ಸೀರೆ ಕೊಟ್ಟು ಪೂಜೆ ಮಾಡಿಸ್ಕೊಂಬರ್ತೀವಿ. ಅದಕ್ಕೆ ಚಂದ್ರು ಈ ಸಲ ಫಸ್ಟು ಇಲ್ಲೇ ಕೊಟ್ಬಿಡೋಣ ಮನೆ ಮುಂದೆ ಇರೋದ್ರಿಂದ, ಫಸ್ಟ್ನೇ ಹಬ್ಬದ ದಿನ ಎಲ್ಲಾದರೂ ದೇವಸ್ಥಾನಕ್ಕೆ ಹೋದರೆ ತುಂಬ ಚೆನ್ನಾಗಿರುತ್ತೆ ಅಂತ ನಾವು ನಮ್ಮ ಮುನೇಶ್ವರನ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಆದರೆ ಗಾಡಿ ಏನೂ ಇರಲಿಲ್ಲ, ಸ್ವಲ್ಪ ಲೇಟಾಗಿದ್ದರಿಂದ ಹೋಗೋಕ್ಕಾಗಲ್ಲ. ನಾಳೆ ಹೇಗಿದ್ರೂ ಸೋಮವಾರ ಸಿಕ್ಕಿದೆಯಲ್ಲ, ಭಾನುವಾರ ಹಬ್ಬ ಇದ್ದಿದ್ದರಿಂದ ಸೋಮವಾರ ಹೋಗಿಬಿಡೋಣ, ಚಂದ್ರಗೂ ರಜೆ ಇತ್ತು ಅಂದ್ಬಿಟ್ಟು ಭಾನುವಾರನೇ ಇಲ್ಲೇ ಮನೆ ಹತ್ರನೇ ಪೂಜೆ ಮಾಡ್ಸೋಣ ಅಂತ ಇವಾಗ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ್. ತುಳಸಿ ಬಂದು ಮುನೇಶ್ವರಂಗೆ, ಇಲ್ಲಿ ಚೌಡೇಶ್ವರಿ ಮತ್ತು ಮುನೇಶ್ವರ ಎರಡೂ ದೇವಸ್ಥಾನ ಇದೆ. ಹಾಗಾಗಿ ಸೀರೆ ಚೌಡೇಶ್ವರಿ ತಾಯಿಗೆ, ವಸ್ತ್ರ ಬಂದು ಮುನೇಶ್ವರಂಗೆ, ಮತ್ತು ದವನ ಕೂಡ ತೊಗೊಂಬಂದಿದ್ರು. ಅದ್ರ ಸ್ಮೆಲ್ಲಂತೂ ಮುಟ್ಟಿದ್ರೆ ಮನೆಯೆಲ್ಲ ಗಮ್ಮಂತಾಯಿತು. ಹಾರ, ತುಳಸಿ, ದವನ ಮತ್ತು ಬಾಳೆಹಣ್ಣು ಎಲ್ಲ ಇಟ್ಕೊಂಡು ಇವಾಗ ರೆಡಿ ಆಗ್ತಾಯಿದ್ದೀನಿ. ನಾನಂತೂ ರೆಡಿ ಆಗಲಿಕ್ಕೆ ಟೈಮ್ ಇಲ್ಲ, ಅಷ್ಟು ಕೆಲಸ. ಇನ್ನೂ ತುಂಬ ಕೆಲಸ ಇದೆ. ಹೇಗೋ ಹಾಗೆ ಹೀಗೆ ಒಂದು ಸ್ಯಾರಿ ಹಾಕ್ಕೊಂಡು ರೆಡಿಯಾಗಿ ತಗೊಂಡು ದೇವ್ರಿಗೆ ಪೂಜೆ ಮಾಡಿಸೋಣ ಅಂತ ಹೋದ್ವಿ ಫ್ರೆಂಡ್ಸ್. ದೇವರಂತೂ ತುಂಬ ಚೆನ್ನಾಗಿ ಕಾಣ್ತಾಯಿತ್ತು. ನೋಡಲಿಕ್ಕೆ ಎರಡು ಕಣ್ಣು ಸಾಲ್ತಾ ಇರಲಿಲ್ಲ ನಮ್ಮ ಚೌಡೇಶ್ವರಿ ತಾಯಿನ, ಅಷ್ಟು ಚೆನ್ನಾಗಿ ಕಾಣ್ತಾಯಿತ್ತು. ಇವಾಗ ಪೂಜೆ ಸಾಮಾನೆಲ್ಲ ಕೊಟ್ಟಿದ್ದೀವಿ. ಐನೋರು ಪೂಜೆ ಮಾಡ್ತಾಯಿದ್ರು. ನಾನು ಹಾಗೆ ದೇವಸ್ಥಾನದೆಲ್ಲ ಒಂದು ವೀಡಿಯೋ ಮಾಡ್ಕೊಳ್ಳೋಣ ಅಂತ. ತುಂಬ ದಿನ ಆಗಿತ್ತು ನಾನು ಬಂದು ದೇವಸ್ಥಾನಕ್ಕೆ. ಇವಾಗ ಕುಣಿಗಲ್ಗೆ ಬರೋದೇ ಸ್ವಲ್ಪ ಕಡಿಮೆ ಆಗಿದೆ. ಬಂದರೂ ಒಂದಿನ ಇವತ್ತು ಬರೋ ನಾಳೆ ಹೋಗು ಆ ಥರ ಆಗಿದೆ. ನೋಡಿ ಎಷ್ಟು ಚೆನ್ನಾಗಿ ದೇವರು ಕಾಣ್ತಾ ಇದೆ. ಅಲಂಕಾರ ಕೂಡ ತುಂಬಾ ಚೆನ್ನಾಗಿತ್ತು. ದೇವರಿಗೆ ಎಲ್ಲ ಒಳ್ಳೆಯದಾಗಲಿ ಅಂತ ಕೇಳಿಕೊಂಡು ಈ ವರ್ಷ ಅಥವಾ ವ್ಲಾಗ್ಸೆಲ್ಲ ನಾನು ಸ್ಟಾಪ್ ಮಾಡಿದ್ದೆ, ಮೊಬೈಲ್ ಪ್ರಾಬ್ಲಮ್ ಆಗಿತ್ತು ಅಂತ. ಇನ್ಮೇಲೆ ಸ್ಟಾರ್ಟ್ ಮಾಡ್ತೀನಿ ಅಂತ ಎಲ್ಲ ಒಳ್ಳೆಯದಾಗಲಿ ಅಂತ ದೇವ್ರ ಹತ್ರ ಕೇಳಿಕೊಂಡು ಈ ವರ್ಷದ ಯುಗಾದಿ ಹಬ್ಬದ ದಿನದಿಂದ ವ್ಲಾಗ್ಸ್ನ ಹಾಕೋಣ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಸೊ ಇದು ಕೂಡ ಸ್ವಲ್ಪ ನಿಧಾನನೇ ಆಯಿತು. ಯುಗಾದಿ ಆಗಿ ತುಂಬ ದಿನ ಆಯಿತು. ಬೆಂಗಳೂರಿಗೆ ಹೋಗೋದು, ಕುಣಿಗಲ್ ಬರೋದು ಇದೇ ಓಡಾಟನೇ ಆಗಿಬಿಟ್ಟಿದೆ. ಎಡಿಟ್ ಮಾಡಲಿಕ್ಕೆ ಟೈಮ್ ಆಗಿರಲಿಲ್ಲ. ಅದಕ್ಕೆ ಇವಾಗ ಎಡಿಟ್ ಮಾಡಿ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಇದು ಮುನೇಶ್ವರ ಸ್ವಾಮಿಗೆ ಫಸ್ಟು ಪೂಜೆ ಮಾಡಿಸಿದ್ವಿ. ಆಮೇಲೆ ಹೋಗಿ ಚೌಡೇಶ್ವರಿಗೆ ಪೂಜೆ ಮಾಡಿಸಿ ಮಂಗಳಾರತಿ ಎಲ್ಲ ತಗೊಂಡು ನಾವು ದೇವಸ್ಥಾನಕ್ಕೆ ಪ್ರದಕ್ಷಿಣೆ ಎಲ್ಲ ಹಾಕ್ಕೊಳ್ಳೋಣ ಅಂತ ಅಂದ್ಕೊಂಡು ಇವಾಗ ಮುನೇಶ್ವರನ ಹತ್ರ ಫಸ್ಟು ಪೂಜೆ ಮಾಡಿಸ್ಕೊತಾ ಇದ್ದೀವಿ. ಆಮೇಲೆ ತಾಯಿಗೂ ಪೂಜೆ ಮಾಡಿಸ್ಕೊಂಡು ಇವಾಗ ಪ್ರದಕ್ಷಿಣೆ ಹಾಕೋತಾ ಇದ್ದೀವಿ. ಇಲ್ಲಿ ನಿಂಬೆಹಣ್ಣು ದೀಪ ಎಲ್ಲ ಹಚ್ಕೊತಿದ್ದೆ. ತುಂಬ ಓದು ಒಂದು 2 ಇಯರ್ಸ್ ಬ್ಯಾಕೆಲ್ಲ ತುಂಬ ನಿಂಬೆಹಣ್ಣು ದೀಪ ಎಲ್ಲ ಹಚ್ಚಿದ್ದೀನಿ. ನಮಗೆ ತುಂಬಾ ಏನೇ ಆದರೂ ಫಸ್ಟು ನಮಗೆ ನೆನ್ಪು ಬರೋದು ಚೌಡೇಶ್ವರಿ. ಮನೆ ಮುಂದೆ ಇರೋದ್ರಿಂದ ಫಸ್ಟು ಕೈ ಮುಗಿಯೋದೇ ಚೌಡೇಶ್ವರಿ ತಾಯಿಗೆ. ತುಂಬ ಒಂಥರ ನಮ್ಮ ಮನಸ್ಸಿಗೆ ನೆಮ್ಮದಿ ಅಂತಲೇ ಹೇಳ್ಬೋದು ಇಲ್ಲಿಗೆ ಬಂದರೆ. ಅದಕ್ಕೆ ಬಂದು ಒಂದು ಸ್ವಲ್ಪ ಹೊತ್ತು ಅಲ್ಲೇ ಇದ್ದು ಕೂತ್ಕೊಂಡು ಅಲ್ಲಿಂದ ಪ್ರದಕ್ಷಿಣೆ ಎಲ್ಲ ಹಾಕಿ ಮನೆಗೆ ಹೋಗಬೇಕು. ಮನೆಯಲ್ಲಂತೂ ತುಂಬ ಕೆಲಸ ಇದೆ, ಪಾಪ ಅಮ್ಮ ಒಬ್ಬರೇ ಮಾಡ್ತಾಯಿದ್ದಾರೆ. ನಾನು, ಮಕ್ಕಳು, ಚಂದ್ರು ಎಲ್ಲರೂ ದೇವಸ್ಥಾನಕ್ಕೆ ಬಂದುಬಿಟ್ಟಿದ್ದೀವಿ. ಇವಾಗ ದೇವಸ್ಥಾನದಿಂದ ಮನೆಗೆ ಹೋಗ್ತಾ ಇದ್ದೀವಿ. ನನ್ನ ಮಗಂಗೆ ವೀಡಿಯೋ ಮಾಡ್ಲಿಕ್ಕೆ ಕೊಟ್ಟಿದ್ದೀನಿ, ಹೇಗೋ ಹಾಗೋ ಹೇಗೋ ಮಾಡಿದ್ದಾರೆ. ಚಂದ್ರು ವೀಡಿಯೋ ಎಲ್ಲ ಮಾಡಲ್ಲ, ಅವರಿಗೆ ಮೊಬೈಲ್ ಕೈ ಕೊಟ್ಟರೆ ಸಿಟ್ಟು ಬಂದ್ಬಿಡುತ್ತೆ, ಅದೇನೋ ಗೊತ್ತಿಲ್ಲ. ವೀಡಿಯೋ ಮಾಡು ಅಂತಾರೆ, ಬಟ್ ಅವ್ರು ಮಾಡಲ್ಲ. ಹೆಂಗಾದರೂ ಮಾಡ್ಕೊಂಡು ನಾನು ಮಾಡಲ್ಲ ಆ ಥರ. ಅದಕ್ಕೆ ಸುಚಿ ಹಾಗೆ ಮೊಬೈಲ್ ಇಟ್ಕೊಂಡು ನಿಂತಿದ್ರು. ನನ್ನ ಮಕ್ಕಳಂತೂ ಫುಲ್ ಹ್ಯಾಪಿ. ಬಂದು ಡ್ರೆಸ್ಸೆಲ್ಲ ಚೇಂಜ್ ಮಾಡಿ ಇವಾಗ ಒಬ್ಬಟ್ಟಿಗೆ ಹೂರ್ಣ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಅಮ್ಮ ಬೇಳೆ ಎಲ್ಲ ಬೇಯಿಸಿ ಇಟ್ಟಿದ್ರು. ಹೂರ್ಣಕ್ಕೆಲ್ಲ ರೆಡಿ ಮಾಡಿಕೊಂಡು ಅದೆಲ್ಲ ರುಬ್ಬಿ ಸಾಂಬಾರು, ಹೆಸ್ರುಬೇಳೆ ವಡೆಗೆ ಹಾಕಿದ್ರು ಅಮ್ಮ. ವಡೆ ಎಲ್ಲ ಮಾಡೋಷ್ಟರಲ್ಲಿ ನಾನು ವೀಡಿಯೋ ಮಾಡಿಕೊಳ್ಳೇ ಇಲ್ಲ ಬಿಡಿ, ಅಷ್ಟು ಕೆಲಸ ಆಗಿಬಿಡ್ತು. ಸೊ ಇಷ್ಟೇ ಆ ಒಬ್ಬಟ್ಟೆ ಇವತ್ತು ಸ್ಪೆಷಲ್. ಯುಗಾದಿಗೆ ಎಲ್ಲರೂ ಒಬ್ಬಟ್ಟೆ ಮಾಡೋದು. ನಾವು ತಿಂಡಿನೂ ಕೂಡ ತಿನ್ನಲೇ ಇಲ್ಲ. ಒಂದೇ ಸಲ ಊಟ ಮಾಡ್ಕೊಂಬಿಡೋಣ, ಆಲ್ರೆಡಿ ಟೈಮ್ ಆಗೋಗ್ತಾ ಇದೆ, ಬೇಗ ಬೇಗ ಅಡುಗೆ ಮಾಡಿಬಿಡೋಣ ಅಂತ ಅಡುಗೆ ಮಾಡ್ಕೊತಾ ಇದ್ದೀವಿ. ಒಬ್ಬಟ್ಟಿನ ಸಾಂಬಾರು ಅಂದರೆ ನಮ್ಮನೆ ಅಂತೂ ಎಲ್ರಿಗೂ ತುಂಬಾ ಫೇವ್ರೇಟು. ಹಾಗಾಗಿ ಒಬ್ಬಟ್ಟಿನ ಸಾಂಬಾರು, ರೈಸು, ಮಾಮೂಲಿ ಒಬ್ಬಟ್ಟು ಎಲ್ಲ ಮಾಡಿಕೊಂಡು ಆಮೇಲೆ ಸೆಕೆ ಅಂತೂ ತುಂಬಾ ಸೆಕೆ, ಒಳಗಡೆ ಇರಲಿಕ್ಕಾಗ್ತಾಯಿಲ್ಲ. ಮಕ್ಕಳು ಆಟ ಆಡ್ಕೊತಾ ಇದ್ದಾರೆ. ಆಮೇಲೆ ಚಂದ್ರು ಎಲ್ಲೋ ಹೋಗ್ತೀನಿ ಅಂತ ಹೋಗಿಬಿಟ್ಟು ಬಟ್ಟೆ ತರ್ಲಿಕ್ಕೆ ಹೋಗಿದ್ದಾರೆ. ಹಬ್ಬದ ದಿನ ಮಧ್ಯಾಹ್ನ ಹೋಗಿಬಿಟ್ಟು ನನ್ನ ಬೆಳಗ್ಗೆಯಿಂದ ಕರಿತಾಯಿದ್ರು, ಬಾ ಬಾ ಬಟ್ಟೆ ತರಕ್ಕೆ ಹೋಗೋಣ ಅಂತ. ನಾನು ಇನ್ನೇನು ಹೊಸ ಬಟ್ಟೆಗಳು ತುಂಬ ಇದೆ, ಅದೇ ಹಾಕ್ಕೊಂಡ್ರಾಯ್ತು, ತಗೊಳ್ಳೋಣ ನಿಧಾನಕ್ಕೆ, ಏನು ಅರ್ಜೆಂಟ್ ಇಲ್ಲ ಅಂದರೆ ಹೋಗಿ ಎಲ್ರಿಗೂ ಬಟ್ಟೆ ತೊಗೊಂಡೇ ಬಂದಿದ್ದಾರೆ. ಅಯ್ಯೋ ಅಷ್ಟು ಅರ್ಜೆಂಟ್ ಇತ್ತ ಅಂದರೆ ಮತ್ತು ಹಬ್ಬದ ದಿನ ಬಟ್ಟೆ ತೊಗೊಳ್ಳೋದು ಬಿಡುವ ಮಕ್ಕಳಿಗೆ ಅಂದ್ಬಿಟ್ಟು ಮಕ್ಕಳಿಗೆಲ್ಲ ಬಟ್ಟೆ ತಂದು ಅವರು ಒಂದಾದ್ಮೇಲೆ ಒಂದು ಹಾಕ್ಕೊಂಡು ಎಕ್ಸ್ಚೇಂಜ್ ನೋಡಿ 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 ಇಡ್ತಾಯಿದ್ದಾರೆ. ಆಮೇಲೆ ಬಟ್ಟೆ ಎಲ್ಲ ಚೇಂಜ್ ಮಾಡಿಸಿ ಮತ್ತೆ ಎಲ್ಲ ಎತ್ತಿಟ್ಟು ಎಲ್ಲ ಹರಡ್ಬಿಟ್ಟಿದ್ರು ಬಟ್ಟೆ ಎಲ್ಲ, ಅದನ್ನೆಲ್ಲ ಎತ್ಬಿಟ್ಟು ಸೈಡಿಗೆ ಹಾಕಿ ಊಟ ಮಾಡಿಬಿಡೋಣ ಬನ್ನಿ, ಟೈಮ್ ಆಯಿತು, ಹೊಟ್ಟೆ ಹಶ್ವಾಗ್ತಾ ಇದೆ ಅಂತ ಕೂತ್ಕೊಂಡು ಹೊಟ್ಟೆ ತುಂಬ ಬಿಸಿ ಬಿಸಿ ಒಬ್ಬಟ್ಟು, ತುಪ್ಪ, ಹೆಸರುಬೇಳೆ ವಡೆ, ಅನ್ನ, ಸಾಂಬಾರು ಊಟ ಮಾಡಿದ್ವಿ ಫ್ರೆಂಡ್ಸ್. ಸೊ ಇವತ್ತಿನ ನನ್ನ ವ್ಲಾಗ್ ಈ ಥರ ಇತ್ತು. ನಮ್ಮ ಮನೆ ಯುಗಾದಿ ಹಬ್ಬ ನಿಮಗೂ ಕೂಡ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನ್ನ ವಿಡಿಯೋಸ್ಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಇನ್ಮೇಲೆ ವ್ಲಾಗ್ಸ್ನ ಕಂಟಿನ್ಯೂಸ್ ಆಗಿ ಹಾಕ್ತಾ ಇರ್ತೀನಿ, ನೀವು ಕೂಡ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನಿಮ್ಮ ಸಪೋರ್ಟ್ ನನಗೆ ತುಂಬಾ ಅವಶ್ಯಕತೆ ಇದೆ. ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಒಂದು ಒಳ್ಳೆ ವ್ಲಾಗ್ ಜೊತೆ ಸಿಗ್ತೀನಿ. Bye bye, love you all friends.